ಹಿಂದುಳಿದ ವರ್ಗಗಳ ಸಮೀಕ್ಷೆಯಲ್ಲಿ ಸ್ವಯಂ ಸೇವಾ ಕ್ಷೇತ್ರಕ್ಕೂ ಸ್ಥಾನ ಕಲ್ಪಿಸಬೇಕು ಎಂದು ಒತ್ತಾಯ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಯುತ್ತಿರುವ 2025ನೇ ಸಾಲಿನ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸ್ವಯಂ ಸೇವಾ ಕ್ಷೇತ್ರದ ಉದ್ಯೋಗಿಗಳನ್ನು ಸಹ ಒಳಪಡಿಸಲು ಕಾಲಂ ನಿಗದಿ ಮಾಡಬೇಕು ಎಂಬ ಬೇಡಿಕೆ ರಾಜ್ಯಾದ್ಯಂತ ಜೋರಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಎಂ ರಾಜಾ ಸುಲೈಮಾನ್ ಅವರು ಶಿಡ್ಲಘಟ್ಟ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಸೆಪ್ಟೆಂಬರ್ 22ರಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದ್ದು, ಅದನ್ನು ಸರ್ಕಾರ ಸ್ವೀಕರಿಸಿರುವುದಾಗಿ ತಿಳಿಸಿದರು. ಅನುಬಂಧ 1ರ 28ನೇ ವಲಯದಲ್ಲಿ ಗೌರವ ಸಿಬ್ಬಂದಿ, ವೇತನ ಪಡೆಯುವವರು, ಪ್ರೋತ್ಸಾಹಧನ ಪಡೆಯುವವರು, ದಾನಿಗಳು ಹಾಗೂ ಇತರೆ ಸಿಬ್ಬಂದಿ ವರ್ಗಗಳ ವಿವರಗಳನ್ನು ಸೇರಿಸಲು ಸೂಚನೆ ನೀಡಲಾಗಿದೆ ಎಂದರು. ಇನ್ನು ಅದೇ ರೀತಿ ಅನುಬಂಧ 2ರ ಕುಟುಂಬ ಮಾಹಿತಿ ವಿಭಾಗದ 27ನೇ ಕಾಲಂ ಹಾಗೂ 27 ಡಿ ಉಪ ಕಾಲಂನಲ್ಲಿ ಸ್ವಯಂ ಸೇವಾ ಕ್ಷೇತ್ರ ಎಂದು ದಾಖಲಿಸುವಂತೆ ಪ್ರಸ್ತಾಪಿಸಲಾಗಿದೆ. ತಿಂಗಳ ಆದಾಯದ ಆಧಾರದ ಮೇಲೆ ಉದ್ಯೋಗ ವಿಭಾಗದಲ್ಲಿ 12ನೇ ವರ್ಗವಾಗಿ ಇತರೆ ಸ್ವಯಂ ಸೇವಾ ಕ್ಷೇತ್ರ ಸೇರಿಸಿಕೊಳ್ಳಬೇಕೆಂದು ಒಕ್ಕೂಟ ಒತ್ತಾಯಿಸಿದೆ ಎಂದರು. ಇನ್ನು ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯ ನಾರಾಯಣಪ್ಪ ಅವರು ಪ್ರಕಾರ ಸ್ವಯಂ ಸೇವಾ ಕ್ಷೇತ್ರದಲ್ಲಿ ಶಿಕ್ಷಕರು, ತರಬೇತಿದಾರರು, ಸಂಪನ್ಮೂಲ ವ್ಯಕ್ತಿಗಳು ಸೇರಿದಂತೆ ಅನೇಕ ವರ್ಗಗಳು ಕಾರ್ಯನಿರ್ವಹಿಸುತ್ತಿದ್ದರೂ ಸಮೀಕ್ಷೆಯಲ್ಲಿ ಅವರನ್ನು ಕಡೆಗಣಿಸಲಾಗುತ್ತಿದೆ. ಉದ್ಯೋಗ ವಿಭಾಗದ ಕಾಲಂ 28 ಹಾಗೂ ಕುಟುಂಬ ಮಾಹಿತಿ ವಿಭಾಗದಲ್ಲಿಯೂ ಸ್ವಯಂ ಸೇವಾ ಕ್ಷೇತ್ರವನ್ನು ಪ್ರತ್ಯೇಕವಾಗಿ ಗುರುತಿಸಲು ಆಗ್ರಹಿಸಿದರು. ಇನ್ನು ರಾಜ್ಯಾದ್ಯಂತ ಶಾಲೆಗಳು, ಕಾಲೇಜುಗಳು ಹಾಗೂ ಸರ್ಕಾರಿ ಯೋಜನೆಗಳಲ್ಲಿ ಸಾವಿರಾರು ಸ್ವಯಂ ಸೇವಾ ಸಿಬ್ಬಂದಿ ದುಡಿಯುತ್ತಿದ್ದಾರೆ. ಸಮೀಕ್ಷೆಯಲ್ಲಿ ಅವರ ವಿವರಗಳು ದಾಖಲಾಗದಿದ್ದರೆ ಹಕ್ಕುಗಳು ಕಡೆಗಣನೆಯಾಗುತ್ತದೆ ಎಂದು ಅವರು ಎಚ್ಚರಿಸಿದರು. ಇನ್ನು ಜಿಲ್ಲಾ ಖಜಾಂಚಿ ಮುಷ್ತಾಕ್ ಅಹಮದ್ ಅವರು ಮಾತನಾಡಿ, ಎನ್ಜಿಒ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ದುಡಿಯುತ್ತಿರುವ ಸಾವಿರಾರು ಕಾರ್ಮಿಕರ ಸ್ಥಿತಿಗತಿಗಳ ಸಮೀಕ್ಷೆಯಲ್ಲಿ ಸ್ಪಷ್ಟವಾಗಬೇಕು ಎಂದು ಸರ್ಕಾರವನ್ನು ಮನವಿ ಮಾಡಿದರು. ಸ್ವಯಂ ಸೇವಾ ವರ್ಕರ್ಸ್ಗಳ ವಿವರ ದಾಖಲಿಸಿದರೆ ಮಾತ್ರ ನಮ್ಮ ಕ್ಷೇತ್ರಕ್ಕೆ ಸರ್ಕಾರದ ಗಮನ ಸೆಳೆಯಲು ಸಾಧ್ಯ ಎಂದರು. ಸ್ವಯಂ ಸೇವಾ ಸಂಘಟನೆಗಳ ಪ್ರತಿನಿಧಿಗಳು ಒಟ್ಟುಗೂಡಿ ರಾಜ್ಯಾದ್ಯಂತ ಸಾವಿರಾರು ಮಂದಿ ಎನ್ಜಿಒ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಅವರ ಸಮಸ್ಯೆಗಳು ಮತ್ತು ಹಕ್ಕುಗಳನ್ನು ಸಮೀಕ್ಷೆಯಲ್ಲಿ ತಪ್ಪದೇ ದಾಖಲಿಸುವಂತೆ ಸರ್ಕಾರ ಹಾಗೂ ಆಯೋಗವನ್ನು ಒತ್ತಾಯಿಸಿದ್ದಾರೆ.
ಈ ದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಯಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಒಂದು ಐದನೇ ಅಂಗ ಅಂತ ಹೇಳ್ಬೋದು ಸ್ವಯಂ ಸೇವಾ ಕ್ಷೇತ್ರಗಳು. ಈ ಸ್ವಯಂ ಸೇವಾ ಕ್ಷೇತ್ರಗಳ ಕಡೆಯಿಂದ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು, ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು, ಬೇರೆ ಬೇರೆ ಆ ಒಂದು ವೃತ್ತಿ ತರಬೇತಿಯ ತರಬೇತಿದಾರರು, ಸಂಪನ್ಮೂಲ ವ್ಯಕ್ತಿಗಳು, ಈ ಥರ ಬಹಳಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮೀಕ್ಷಾ ಒಂದು ಫಾರಂನಲ್ಲಿ ಸ್ವಯಂ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಬಗ್ಗೆ, ಕೆಲಸಗಾರರ ಬಗ್ಗೆ ಒಂದು ಕಾಲಮನ್ನು ನಿಗದಿ ಮಾಡದೇ ಇರತಕ್ಕಂಥದ್ದು ನಮ್ಮ ಕ್ಷೇತ್ರವನ್ನು ಕಡೆಗಣನೆ ಮಾಡಿದೆ ಈ ಒಂದು ಹಿಂದುಳಿದ ವರ್ಗಗಳ ಆಯೋಗ ಅಂತ ನಾವು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ.
ಇದರಲ್ಲಿ ಮುಖ್ಯವಾಗಿ ಸರ್ಕಾರ ಏನಿದೆ, ಅದರ ಸರ್ಕಾರದಲ್ಲಿ ಕೆಲಸ ಮಾಡತಕ್ಕಂಥ ಎರಡು ಪಟ್ಟು ಜನ ಈ ಸ್ವಯಂ ಸೇವಾ ಕ್ಷೇತ್ರಗಳ ಶಾಲಾ ಕಾಲೇಜುಗಳು, ತರಬೇತಿ ಸಂಸ್ಥೆಗಳು, ಸಿಬ್ಬಂದಿ ವರ್ಗ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಅಸಂಘಟಿತ ಕ್ಷೇತ್ರದ ಒಂದು ಕಾರ್ಮಿಕರಿಗೋಸ್ಕರ ಒಂದು ಕಾಲಮನ್ನು ನಿಗದಿ ಮಾಡಬೇಕಾಗಿತ್ತು. ಆ ಒಂದು ಕೆಲಸನ ಸರ್ಕಾರ ಮಾಡಿಲ್ಲ. ಅದಕ್ಕೆ ಕಾಲಮ್ಮು 28ರಲ್ಲಿ ಉದ್ಯೋಗ ಅಂತ ಒಂದು ಕಾಲಮ್ ಇದೆ. ಆ ಉದ್ಯೋಗದಲ್ಲಿ ಸ್ವಯಂ ಸೇವಾ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮೂದು ಮಾಡಬೇಕು ಅಂತ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಈ ಮೂಲಕ, ತಮ್ಮ ಮೂಲಕ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಅವರಿಗೆ ತಿಳಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ವಿ. ಸೊ ಮತ್ತೆ ಕುಟುಂಬದ ಕಾಲಂನಲ್ಲಿ ಅನುಬಂಧ 2, ಕಾಲಂ 27, ಉದ್ಯೋಗ ಎರಡನೇ ಸಾಲಿನಲ್ಲಿ ಸ್ವಯಂ ಸೇವಾ ಕ್ಷೇತ್ರ ಅಂತ ದಾಖಲು ಮಾಡಬೇಕು ಅಂತ ನಮ್ಮ ಸಿಬ್ಬಂದಿಗೆ ಒಂದು ಅರಿವು ಮೂಡಿಸುವ ಮುಖಾಂತರ ಈ ಒಂದು ವಿಷಯನ ತಮ್ಮ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ಮೂರನೇದಾಗಿ ಕಾಲಂ 27C, ಇದರಲ್ಲಿ ಮಾಸಿಕ ವೇತನ ಆಧಾರದಲ್ಲಿ, ಗೌರವಧನ ಆಧಾರದಲ್ಲಿ, ಒಂದು ಗೌರವಧನ ಆಧಾರದಲ್ಲಿ ಅನೇಕರು ಸಂಪನ್ಮೂಲ ವ್ಯಕ್ತಿಗಳ ಕೆಲಸ ಮಾಡ್ತಾ ಇರ್ತಾರೆ. ಶಿಕ್ಷಕರ ಕೆಲಸ ಮಾಡ್ತಾ ಇದ್ದಾರೆ, ಡಾಟಾ ಎಂಟ್ರಿ ಆಪರೇಟರ್ ಆಗಿ ಅನೇಕ ಜವಾಬ್ದಾರಿಗಳಲ್ಲಿ ಕೆಲಸ ಮಾಡ್ತಾರೆ. ಅವರನ್ನು ಕೂಡ ಈ ಒಂದು ಕಾಲಂನಲ್ಲಿ ಸ್ವಯಂ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅದನ್ನು ಗುರುತಿಸಬೇಕು. ಈ ಒಂದು ಸ್ವಯಂ ಸೇವಾ ಕ್ಷೇತ್ರವನ್ನು ವಲಯ, ಒಂದು ಸ್ವಯಂ ಸೇವಾ ಕ್ಷೇತ್ರ ವಲಯ ಅಂತ ದಾಖಲಿಸಿ ಮುಂದಿನ ಈ ಆಡಳಿತ ವರ್ಗ, ತಾಂತ್ರಿಕ ವರ್ಗ, ಸಿಬ್ಬಂದಿ ವರ್ಗ ಇವರಿಗೆ ಉದ್ಯೋಗದ ಮಾಹಿತಿಯನ್ನು ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಆ ಒಂದು ಕಾಲಂನಲ್ಲಿ ಎಂಟ್ರಿ ಮಾಡಬೇಕು ಅಂತ ನಮ್ಮ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ವಿವಿಧ ಸರ್ಕಾರಿ ಯೋಜನೆಗಳಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ವಯಂ ಸೇವಾ ಕ್ಷೇತ್ರದ ಸಿಬ್ಬಂದಿಗಳಿಗೆ ತಮ್ಮ ಮೂಲಕ ಮನವಿ ಮಾಡಿ ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಾಗ ಮೇಲಿನ ಒಂದು ಅಂಶಗಳನ್ನು ಗಮನಿಸಿ ಆ ಒಂದು ಎಂಟ್ರಿ ಮಾಡಿಸಿ ನಮ್ಮ ಒಂದು ಕ್ಷೇತ್ರವನ್ನು ಆ ಒಂದು ಸರ್ಕಾರ ತಿಳಿಸುವಂಗೆ ಆಗಬೇಕು ಅಂತ ತಮ್ಮ ಮೂಲಕ ವಿನಂತಿ ಮಾಡ್ತೀವಿ sir.
Chikkaballapura district. Appeal from self-service organization and workers regarding Social and Educational Survey 2025 being conducted by the Karnataka State Backward Classes Commission. A request to submit submitted on 29, 22/9/2025. The government to include self-service sector in the survey. Our request was accepted. Therefore, we are providing the following information to instruction to ensure that detail of self-service organization and workers are properly recorded in the survey.
The details of founder staff and honorary recipient staffs and those who are serving for receiving the remuneration support, organization, donors and voluntary organizations working in the self-service should be recorded in the column number 28. Annexure 1, the family information was employees of self-service organization. And Annexure 2, under column 27 and column 27D, the second line of employment, it should be recorded as a self-service NGO sector. Thirdly, even 11 employment categories and identify base monthly income in the column 27C. Column 27C, the self-service sector should be recorded. Therefore, the self-service sector should be recorded under 12th category, other and employment information for the administrative staff, technical staff and other staff should be recorded there. Sincerely, as a president of Forward Care, Chikkaballapura, I request those who are involved in this, help us to register NGOs in the sector in the application. Thank you so much.
ಏನು ಸರ್ವೆ ಮಾಡ್ತಾ ಇದ್ದಾರೆ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ, ಅದರಲ್ಲಿ ನಮ್ಮ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಏನು ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ವರ್ಕರ್ಸು, ಅವ್ರಿಗೆಲ್ಲ ಒಂದು ಕಾಲಮ್ ಇಟ್ಟಿಲ್ಲ. ಆದ ಕಾರಣ ನಾವು ನಮ್ಮ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ನಮ್ಮ ಜಿಲ್ಲೆ ಆಗಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ, ಎಲ್ಲ ನಮ್ಮ ಕರ್ನಾಟಕ ಆಗಲಿ, ಯಾರು NGOನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ವರ್ಕರ್ಸು ಇದರಲ್ಲಿ ಪಾಯಿಂಟ್ ನಂಬರ್ 28 7 8ನಲ್ಲಿ ಏನು ವರ್ಕ್ ಮಾಡ್ತಾ ಇದ್ದಾರೆ, ಇದು ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಬರೀಬೇಕು, ಅದು ಬಳಸ್ಕೋಬೇಕು ಎಲ್ಲ ನಮ್ಮ ಸರ್ಕಾರ ಅಧಿಕಾರಿಗಳು ಅಂತ ನಾನು ವಿನಂತಿ ಮಾಡ್ತೀನಿ.